ಅಂಗನವಾಡಿಯಲ್ಲಿ ಧೂಮ್. ನಮಸ್ತೆ. ನಾವು ವಾರದಲ್ಲಿ ಮೂರು ದಿನ ಅಂಗನವಾಡಿಗಳಲ್ಲಿ ಮಕ್ಕಳೊಂದಿಗೆ ಸಣ್ಣ ಗುಂಪಿನಲ್ಲಿ ಮಾಡುವ ಚಟುವಟಿಕೆಗಳು ಸೋಮವಾರ, ಬುಧವಾರ, ಶುಕ್ರವಾರ. ನಲವತ್ತೈದು ನಿಮಿಷಗಳ ಚಟುವಟಿಕೆಗಳು. ಅದರಲ್ಲಿ ಹಾಜರಾತಿ, ಪುನರಾವರ್ತನೆ, ಶಿಶುಗೀತೆ ಅಥವಾ ಕತೆ, ಅಂಕಿ ಅಥವಾ ಅಕ್ಷರ ವಾಚನ, ಮನೆಗೆಲಸ. ನಾವು ಈಗ ಮಕ್ಕಳೊಂದಿಗೆ ವಾರದಲ್ಲಿ ಮೂರು ದಿನ ಮಾಡುವ ಚಟುವಟಿಕೆಗಳ ಬಗ್ಗೆ ತಿಳಿಯೋಣ. ಬನ್ನಿ, ಸೋಮವಾರ ಮಾಡುವ ಚಟುವಟಿಕೆಗಳ ಬಗ್ಗೆ ತಿಳಿಯೋಣ.
ಹಾಜರಾತಿ. ಮಕ್ಕಳ ಹೆಸರನ್ನು ಕರೆದಾಗ ಮಕ್ಕಳು ತಮ್ಮ ಜಾಗದಲ್ಲಿ ಎದ್ದು ನಿಂತು ನಮಸ್ತೆ ಟೀಚರ್ ಎಂದು ಹೇಳಬೇಕು. ಈಗ ಮಕ್ಕಳಿಗೆ ಧ್ವನಿಯ ಏರಿಳಿತದ ಚಟುವಟಿಕೆಯನ್ನು ಮಾಡಿಸಿ, ಧ್ವನಿ ಕಡಿಮೆ ಮಾಡಿ ಜೋರಾಗಿ ಮಾಡುತ್ತಾ ಹೋಗುವುದು. ಉದಾಹರಣೆಗೆ ರೇಡಿಯೋ ಧ್ವನಿಯನ್ನು ಹೆಚ್ಚಿಸುತ್ತೇವೆ, ಅದೇ ರೀತಿ ಕಡಿಮೆ ಮಾಡುತ್ತೇವೆ. ನಂತರ ಶುಕ್ರವಾರ ನಾವು ಯಾವ ಯಾವ ಚಟುವಟಿಕೆಗಳನ್ನು ಮಾಡಿದ್ದೇವೆ ಎಂದು ಮಕ್ಕಳೊಂದಿಗೆ ಕೇಳಿ ಚರ್ಚಿಸಿ, ನಂತರ ಮಕ್ಕಳಿಗೆ ಚಿತ್ರಗಳನ್ನು ಎಣಿಸುವ ಚಟುವಟಿಕೆಯನ್ನು ಮಾಡಿಸಿ, ನಂತರ ಮಕ್ಕಳಿಗೆ ಗೋಡೆ ಮೇಲಿನ ಗಡಿಯಾರ ಶಿಶುಗೀತೆಯನ್ನು ಮಾಡಿಸಿ, ಈಗ ಮಕ್ಕಳಿಗೆ ವರ್ಗೀಕರಣದ ಚಟುವಟಿಕೆಯನ್ನು ಮಾಡಿಸಿ, ನಂತರ ಸಮಾನ ಧ್ವನಿ ಬರುವ ಜಾರುಗಳ ಜೋಡಿ ಮಾಡುವ ಚಟುವಟಿಕೆಯನ್ನು ಮಾಡಿಸಿ. ಉದಾಹರಣೆಗೆ ಚಿತ್ರದಲ್ಲಿ ತೋರಿಸಿರುವ ಹಾಗೆ ಪ್ಲಾಸ್ಟಿಕ್ ಜಾರ್ಗಳನ್ನು ತೆಗೆದುಕೊಳ್ಳಿ. ಎರಡು ಜಾರಿನಲ್ಲಿ ಸಮಾನ ಪ್ರಮಾಣದಲ್ಲಿ ವಸ್ತುಗಳನ್ನು ಹಾಕಿ. ಉದಾಹರಣೆಗೆ ಬೆಂಕಿ ಕಡ್ಡಿಗಳು, ಸಣ್ಣ ಕಲ್ಲುಗಳು, ಧಾನ್ಯಗಳು, ಬಟನ್ಗಳು ಇತ್ಯಾದಿ ತುಂಬಿ ಮಗುವಿನ ಕಣ್ಣಿಗೆ ಬಟ್ಟೆ ಕಟ್ಟಿ ಅವನ ಮುಂದೆ ಜಾರ್ಗಳನ್ನು ಇಡಿ. ಸಮಾನ ಧ್ವನಿ ಬರುವ ಜಾರ್ಗಳನ್ನು ಗುರುತಿಸಿ ಜೋಡಿ ಮಾಡಲು ಮಗುವಿಗೆ ಹೇಳಿ. ಕೊನೆಯಲ್ಲಿ ಹೋಂವರ್ಕ್ ಅನ್ನು ಪರಿಶೀಲಿಸಿ.
ಬುಧವಾರ ಮಾಡುವ ಚಟುವಟಿಕೆಗಳು.
ಹಾಜರಾತಿ.
ಸರದಿಯಂತೆ ಮಕ್ಕಳು ತಮ್ಮ ಜಾಗದಲ್ಲಿ ಎದ್ದು ನಿಂತು ಎಸ್ ಮ್ಯಾಮ್ ಎಂದು ಹೇಳಬೇಕು. ಈಗ ಮಕ್ಕಳಿಗೆ ಪ್ರಾಣಿ ಪಕ್ಷಿಗಳ ಧ್ವನಿಯನ್ನು ತೆಗೆಯುವ ಚಟುವಟಿಕೆಯನ್ನು ಮಾಡಿಸಿ. ನಂತರ ಸೋಮವಾರ ನಾವು ಯಾವ ಯಾವ ಚಟುವಟಿಕೆಗಳನ್ನು ಮಾಡಿದ್ದೇವೆ ಎಂದು ಮಕ್ಕಳೊಂದಿಗೆ ಕೇಳಿ ಚರ್ಚಿಸಿ. ನಂತರ ಮಕ್ಕಳಿಗೆ ಪುಸ್ತಕದ ಪರಿಚಯವನ್ನು ಮಾಡಿಸಿ. ಉದಾಹರಣೆಗೆ ಕಥೆಯ ಹೆಸರು, ಕಥೆಯ ಪ್ರಾರಂಭ, ಹಾಳೆಗಳನ್ನು ತಿರುಗಿಸುವುದು, ಕಥೆಯ ಮುಕ್ತಾಯ ಇತ್ಯಾದಿ. ನಂತರ ಮಕ್ಕಳಿಗೆ ಒಂದೇ ಉಸುರಿನಲ್ಲಿ ಹೇಳು ಕಥೆಯನ್ನು ಹೇಳಿ. ಕತೆ ಹೇಳಿದ ನಂತರ ಕತೆ ಹೇಗಿತ್ತು ಮತ್ತು ಕತೆಗೆ ಆಧಾರಿತ ಸರಳ ಮತ್ತು ಕಠಿಣ ಪ್ರಶ್ನೆಗಳನ್ನು ಕೇಳಿ. ಈಗ ಮಕ್ಕಳಿಗೆ ಕತೆ ಆಧಾರಿತ ಚಿತ್ರ ಬಿಡಿಸಲು ಪ್ರೋತ್ಸಾಹಿಸಿ. ಮಗು ಯಾವ ಚಿತ್ರ ಬಿಡಿಸಿದ್ದಾರೆ ಎಂದು ತಪ್ಪದೆ ಕೇಳಿ. ನಂತರ ಭಾವನೆಗಳನ್ನು ಗುರುತಿಸುವ ಚಟುವಟಿಕೆಯನ್ನು ಮಾಡಿಸಿ. ಕೊನೆಯಲ್ಲಿ ವಸ್ತುಗಳ ಜೊತೆ ಸಂಕಲನ ಮತ್ತು ವ್ಯವಕಲನದ ಲೆಕ್ಕಗಳನ್ನು ಮಾಡಿತರಲು ಹೋಂವರ್ಕ್ ಅನ್ನು ನೀಡಿ.
ಶುಕ್ರವಾರ ಮಾಡುವ ಚಟುವಟಿಕೆಗಳು.
ಹಾಜರಾತಿ. ಸರದಿಯಂತೆ ಮಕ್ಕಳು ತಮ್ಮ ಜಾಗದಲ್ಲಿ ಎದ್ದು ನಿಂತು ಗುಡ್ ಮಾರ್ನಿಂಗ್ ಮ್ಯಾಮ್ ಎಂದು ಹೇಳಬೇಕು. ಈಗ ಮಕ್ಕಳಿಗೆ ಬನ್ನಿ ನನ್ನ ಗಾಡಿಯಲ್ಲಿ ಕುಳಿತುಕೊಳ್ಳಿ ಎಂಬ ಚಟುವಟಿಕೆಯನ್ನು ಮಾಡಿಸಿ. ಉದಾಹರಣೆಗೆ ಖಾಲಿ ಚೀಲದ ಮೇಲೆ ಮಗುವನ್ನು ಕೂರಿಸಿ ದೂರದವರೆಗೆ ಎಳೆದುಕೊಂಡು ಹೋಗಿ ಮತ್ತು ವಿಭಿನ್ನ ಸವಾರಿಯನ್ನು ಆನಂದಿಸಿ. ಈಗ ಬುಧವಾರ ನಾವು ಯಾವ ಯಾವ ಚಟುವಟಿಕೆಗಳನ್ನು ಮಾಡಿದ್ದೇವೆ ಎಂದು ಮಕ್ಕಳೊಂದಿಗೆ ಕೇಳಿ ಚರ್ಚಿಸಿ. ಈಗ ಸಾರಿಗೆ ವಿಷಯದ ಬಗ್ಗೆ ಮಕ್ಕಳೊಂದಿಗೆ ಮಾತನಾಡಿ. ಉದಾಹರಣೆಗೆ ನೀವು ಸಾರಿಗೆಯ ಯಾವ ಯಾವ ವಾಹನಗಳನ್ನು ನೋಡಿದ್ದೀರಾ? ನೀವು ಸಾರಿಗೆಯ ಯಾವ ಯಾವ ವಾಹನಗಳಲ್ಲಿ ಕುಳಿತುಕೊಂಡಿದ್ದೀರಿ? ಅವುಗಳ ಅನುಭವವನ್ನು ಹೇಳಿ ಮತ್ತು ನಿಮಗೆ ಯಾವ ಯಾವ ವಾಹನಗಳಲ್ಲಿ ಹೋಗಲು ಇಷ್ಟ? ನಂತರ ಮಕ್ಕಳೊಂದಿಗೆ ರಸ್ತೆಯಲ್ಲಿ, ನೀರಿನಲ್ಲಿ, ಗಾಳಿಯಲ್ಲಿ ಚಲಿಸುವ ಸಾರಿಗೆಗಳ ಬಗ್ಗೆ ಸಹ ಮಾತನಾಡಿ. ಈಗ ಮಕ್ಕಳಿಗೆ ಸಂತೋಷದ ರೈಲು ಪ್ರಯಾಣ ಶಿಶುಗೀತೆಯನ್ನು ಮಾಡಿಸಿ. ಈಗ ಮಕ್ಕಳಿಗೆ ಚಿತ್ರ ಬಿಡಿಸಿಕೊಡಿ. ಅದರ ಹೊರರೇಖೆಗೆ ಬಣ್ಣ ತುಂಬುವ ಚಟುವಟಿಕೆಯನ್ನು ಮಾಡಿಸಿ. ನಂತರ ಮಕ್ಕಳಿಗೆ ಭಾವನೆಗಳ ಚಿತ್ರ ಬಿಡಿಸಿ ಸರಿಯಾಗಿ ಹೊಂದಿಸುವ ಚಟುವಟಿಕೆಯನ್ನು ಮಾಡಿಸಿ. ಕೊನೆಯಲ್ಲಿ ಹೋಂವರ್ಕ್ ಅನ್ನು ಪರಿಶೀಲಿಸಿ.
ಮಕ್ಕಳೊಂದಿಗೆ ನಿಮ್ಮ ಚಟುವಟಿಕೆಗಳ ಅನುಭವಗಳನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ. ಧನ್ಯವಾದಗಳು.